ನಮ್ಮ ಶಾಲೆಗಳು, ಸರ್ಕಾರಿ ಶಾಲೆಗಳು ಎಷ್ಟು, last time two three areas ನಾವು ಡಿಸ್ಕಸ್ ಮಾಡಿದ್ವಿ. ಒಂದು ಎಷ್ಟು ಶಾಲೆಗಳು ದುರಸ್ತಿ ಇದೆ ಅಂತ, right from infrastructure, class rooms ಇರ್ಬೋದು, ಟಾಯ್ಲೆಟ್ಸ್ ಇರ್ಬೋದು, ಅಡಿಗೆ ಮನೆ ಇರ್ಬೋದು, ಕಾಂಪೌಂಡ್ ಫೆಸಿಲಿಟಿ, ಇದೆಲ್ಲದರದ್ದು ದುರಸ್ತಿ ಯಾವ ರೀತಿ ಇದೆ, ಅದರಲ್ಲಿ ಎಷ್ಟರಲ್ಲಿ ಟೀಚಿಂಗ್ ಫ್ಯಾಕಲ್ಟಿ ಮತ್ತೆ ಶಾಲೆ ಇನ್ಫ್ರಾಸ್ಟ್ರಕ್ಚರು, ಪರ್ಫಾರ್ಮೆನ್ಸ್, ಇದೆಲ್ಲದನ್ನ ಕಂಪ್ಯಾರಿಟಿವ್ ಒಂದು ಬಂದ್ರೆ ನಾವು ಅಟ್ಲೀಸ್ಟ್ ಒಂದೊಂದು ತಾಲೂಕಿನಲ್ಲಿ ಪಂಚಾಯತ್ ಮಟ್ಟದಲ್ಲಿ ಶಾಲೆಗಳನ್ನು ಇಂಪ್ರೂವ್ ಮಾಡ್ಬೇಕಾ ಅಥವಾ ಎರಡ್ ಮೂರು ಪಂಚಾಯತಿ ಸೇರಿಸ್ಬಿಟ್ಟು ಒಂದು ಕಡೆ ಇಂಪ್ರೂವ್ ಮಾಡಿದ್ರೆ, be it infrastructure or the number of teaching faculties, guest lecturer ಆಗಿ ಪಕ್ಕದ ಸ್ಕೂಲ್ನಲ್ಲಿ ಮ್ಯಾಥ್ಸ್ ಲೆಕ್ಚರರ್ ಇದ್ರು, ಸೈನ್ಸ್ ಲೆಕ್ಚರರ್ ಇದ್ರು, ಅವರನ್ನ ಕರೆಸ್ಬಿಟ್ಟು ಈ ಒಂದು ಶಾಲೆಯಲ್ಲಿ ಇನ್ಹ್ಯಾನ್ಸ್ ಮಾಡಿದ್ರೆ ಮಕ್ಕಳು ಹೋಗ್ಲಿ, ಹೈಸ್ಕೂಲಿಗೆ ಇದ್ರೆ, ಟೆಂತ್ ನಲ್ಲಿ ಇದ್ರೆ ಆ ಶಾಲೆಗೆ ಹೋಗ್ಬಿಟ್ಟು ಅಲ್ಲಿ ಟ್ಯೂಟೋರಿಯಲ್ಸ್ ತಗೊಳ್ಳಿ ಅವರು. ಸೀಯಿಂಗ್ that ನಮ್ಮ ರ್ಯಾಂಕಿಂಗ್ ಇಂಪ್ರೂವ್ ಮಾಡೋದಕ್ಕೆ ಈ ರೀತಿ ವ್ಯವಸ್ಥೆ ಚೆನ್ನ ಅನುಕೂಲ ಆಗುತ್ತೆ. ಅಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಆಯ್ತು, teaching faculty, then their outcomes, ಎಲ್ಲ ಪ್ಯಾರಾಮೀಟರ್ಸ್ ಚೆಕ್ ಮಾಡ್ಕೊಂಡು ಒಂದು ಪ್ಲಾನ್ ಮಾಡ್ಕೊಂಡ್ರೆ, at least Davanagere North and South for this academic year, entire North and South, if we work on that, same thing ಬೇರೆ ತಾಲೂಕಿನಲ್ಲಿ ಮಾಡ್ಲಿಕ್ಕೆ. ಎಸ್.